ಕನಿಷ್ಠ ವೇತನಕ್ಕೆ ಆಗ್ರಹಿಸಿ Bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಶಾಲಾ ಬಿಸಿಯೂಟ ಕಾರ್ಯಕರ್ತೆಯರು ನಡೆಸ್ತಾ ಇರುವಂತಹ ಧರಣಿ ಮುಂದುವರೆದಿದೆ. ಮೈ ಕೊರೆವ ಚಳಿಯಲ್ಲೂ ಮಕ್ಕಳನ್ನ ತಮ್ಮ ತೊಡೆ ಮೇಲೆ ಮಲಗಿಸಿಕೊಂಡೇ ಇಲ್ಲಿ ಕಾರ್ಯಕರ್ತೆಯರು ತೀವ್ರ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರಾತ್ರಿಯಿಂದ ಹಾಸಿಗೆ ಇಲ್ಲದೆ, ಒಂದು ಶೆಡ್ ಕೂಡ ಇಲ್ಲದೆ, ಕೊರೆವ ಚಳಿಯಲ್ಲಿ ಒಂದು ಹೊದಿಕೆ ಕೂಡ ಇಲ್ಲದೆ ಪರದಾಟವನ್ನು ನಡೆಸಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಫ್ರೀಡಂ ಪಾರ್ಕ್ನಲ್ಲಿ ಶೌಚಾಲಯದ ವ್ಯವಸ್ಥೆ ಕೂಡ ಸರಿಯಾಗಿ ಇಲ್ಲದೆ ಇರೋದ್ರಿಂದಾಗಿ ಪ್ರತಿಭಟನಾ ನಿರತರು ತೀವ್ರ ಪರದಾಟವನ್ನು ನಡೆಸಬೇಕಾದಂತಹ ಪರಿಸ್ಥಿತಿ ಉಂಟಾಗಿದೆ. ಶಿಕ್ಷಣ ಮಂತ್ರಿ ಸುಳ್ಳು ಹೇಳಿದ್ದಾರೆ, ರಾಜ್ಯ ಸರ್ಕಾರ ಸುಳ್ಳು ಹೇಳಿದೆ, ಲಿಖಿತ ಭರವಸೆಯನ್ನ ಕೊಡಬೇಕು, ಕೊಟ್ರೆ ಮಾತ್ರ ಪ್ರತಿಭಟನೆಯನ್ನ ವಾಪಸ್ ಪಡಿತೀವಿ, ಪ್ರತಿಭಟನಾ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಅವರೇ ಆಗಮಿಸಬೇಕು, ಇಲ್ಲದೆ ಹೋದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ರಸ್ತೆಯನ್ನ ತಡೆದು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಪ್ರತಿಭಟನಾಕಾರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಈಗ ಪ್ರತಿಭಟನಾ ಸ್ಥಳ FreedomPark ಬಳಿಯಿಂದ ಲೈವ್ ಜಾಯ್ನ್ ಆಗ್ತಿದ್ದಾರೆ. ಸುನಿಲ್, ನಿರಂತರವಾಗಿ ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ, ನ್ಯಾಯ ಸಿಗೋ ತನಕ ಇಲ್ಲಿಂದ ಕದಲೋದೇ ಇಲ್ಲ ನಾವು, ಸರ್ಕಾರ ನಮ್ಮ ಗಮನಕ್ಕೆ ನಮ್ಮ ಕಡೆ ಗಮನವನ್ನ ಹರಿಸಿಲ್ಲ ಅಂದ್ರೆ ನಾವು ರಸ್ತೆ ತಡಿತೀವಿ ಒಂಬತ್ತು ಗಂಟೆಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಸದ್ಯ ಅಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ? ಯಾಕಂದ್ರೆ ಎಳೆ ಮಕ್ಕಳಲ್ಲಿದ್ದಾರೆ ಅವ್ರ ಜೊತೆಗೆ. ಸೊ ಯಾವ ರೀತಿ ಕಷ್ಟ ಆಗ್ತಾ ಇದೆ? ಸರ್ಕಾರದ ಕಡೆಯಿಂದ ಏನಾದ್ರೂ ಕೂಡ ಪ್ರತಿಸ್ಪಂದನೆ ಸಿಗೋ ಲಕ್ಷಣ ಕಾಣಿಸ್ತಾ ಇದೆಯಾ?
ಅಮರೇನು ಬಿಸಿ ಊಟ ಕಾರ್ಯಕರ್ತರ ಒಂದು ಪ್ರತಿಭಟನೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಹೆಚ್ಚಾಗ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಹೋರಾತ್ರಿ ಪ್ರತಿಭಟನೆಯಲ್ಲಿ ಮುಂದಾಗಿರುವಂತಹ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆ ಸರ್ಕಾರ ಕಣ್ಣು ಮುಚ್ಚಿ ಕೂತಿದ್ಯಾ ಅನ್ನೋ ಮಾತುಗಳನ್ನ ಸಹ ಹೇಳ್ತಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಏನು ಶಿಕ್ಷಣ ಸಚಿವರಾದಂಥ tanversait ಅಂದ್ರೆ ಅವರ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರದ ವಿರುದ್ಧವಾಗಿ ಘೋಷಣೆಗಳು ಸಹ ಕೂಗ್ತಾ ಇರೋದು. ಯಾಕಂದ್ರೆ ನಿನ್ನೆ ನಮಗೆ ಏನು tanversait ಅವರು ಸಿಎಂ ನ ಭೇಟಿ ಮಾಡ್ತೀವಿ, ಅವ್ರನ್ನ ಭೇಟಿ ಮಾಡಿಸ್ತೀವಿ, ನಿಮ್ಮ ಒಂದು ಕೋರಿಕೆಗಳನ್ನ ಅವರ ಮುಂದೆ ಇಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಅದೇ ಭರವಸೆಯಲ್ಲಿ ಬಂದಂತ ಈ ಕಾರ್ಯಕರ್ತರೇಂದ್ರು ನಮ್ಮನ್ನ ಭೇಟಿ ಮಾಡಿಸ್ತಾರೆ, ನಾವು ಸಂಜೆ ಮನೆಗೆ ಹೋಗ್ಬೋದು, ನಮ್ಮ ಕುಟುಂಬದವ್ರ ಜೊತೆ ಇರ್ಬೋದು ಅನ್ನೋ ಮಾತುಗಳಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ತಲೆ ಮರೆಸ್ಕೊಂಡಿರುವಂತದ್ದು tanversait. ಯಾಕಂದ್ರೆ ಸಂಜೆ ಬರ್ತೀನಿ ಅಂತ ಒಂದು ಮಾತುಗಳು ಹೇಳಿದ್ರು. ಸಂಜೆ ಬಂದು ಆಶ್ವಾಸನೆ ಕೊಟ್ಟ ಬಳಿಕ ಅವರು ಅಲ್ಲಿಂದ ಮತ್ತೆ ಬಂದಿಲ್ಲ ಅಂತ ಹೇಳ್ತಿರೋದು. ಎಲ್ಲೋ ಒಂದ್ ಕಡೆ ಅವ್ರ ಜೊತೆಗೆ ಅವ್ರು ಬರ ಬಂದು ಒಂದ್ ಕಡೆ ಬರ್ಲಿಕ್ಕಾಗಿಲ್ಲ ಅಂದ್ರೂ ಇನ್ನೊಂದ್ ಕಡೆ ಅವ್ರಿಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಸಹ ಮಾಡಿಲ್ಲ. ಅವ್ರ ಹತ್ರ ಮಕ್ಕಳು ಕರ್ಕೊಂಡ್ ಬಂದು ಪ್ರತಿಭಟನೆ ಮಾಡಿರುವಂತ ಕಾರ್ಯಕರ್ತರಿದ್ದಾರೆ. ದೊಡ್ಡ ಕೊರೆಯುವ ಚಳಿಯಲ್ಲಿ ಒಂದು ಪ್ರತಿಭಟನೆ ಮಾಡ್ತಿರುವಂತದ್ದು. ನಾವೀಗ ಆ ಪ್ರತಿಭಟನೆ ನಡ್ತಿರುವಂತಹ ಸ್ಥಳದಲ್ಲೇ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಸುಮಾರು ಎಂಟುನೂರಕ್ಕೂ ಹೆಚ್ಚು ಒಂದು ಕಾರ್ಯಕರ್ತರು ರಾಜ್ಯದ ವಿವಿಧ ಮೂಲೆಗಳಿಂದ ಬಂದು ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಮಕ್ಕಳುಗಳು ಸಹ ಕರ್ಕೊಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಅವರೆಲ್ಲರ ಕೂಗು ಒಂದೇ, ನಮಗೆ ನ್ಯಾಯ ಬೇಕು, ಇಲ್ಲ ಅಂತಂದ್ರೆ ನಾವು ನಮ್ಮ ಜೀವ ಕೊಡೋಕು ರೆಡಿ ಇದ್ದೀವಿ, ನಮ್ಮ ಕುಟುಂಬದವರಿಗಾದ್ರೂ ನ್ಯಾಯ ಸಿಗ್ಲಿ, ಅವರಿಗೆ ಒಳ್ಳೇದಾಗ್ಲಿ ಅನ್ನೋ ಮಾತುಗಳು ಹೇಳ್ತಾ ಇರೋದು. ಅಷ್ಟೇ ಅಲ್ಲದೆ ನಾವು ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ ಬರ್ತಿದೀವಿ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಪ್ರತಿಭಟನಾಕಾರನ ಕೈ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಮನವೊಲಿಸೋ ಪ್ರಯತ್ನ ಮಾಡ್ತಾರೆ, ಆದ್ರೆ ಅದ್ರ ಜೊತೆಗೆ ಮುಂದಿನ ಕ್ರಮಗಳನ್ನ ಯಾವುದು ತಗೊಳಲ್ಲ. ಸಾಕಷ್ಟು ಬಾರಿ ನಾವು ತನ್ವೀರ್ ಸೇಠ್ನವ್ರನ್ನ ಮೀಟ್ ಮಾಡಿದೀವಿ, ಮನವಿನ ಕೊಟ್ಟಿದ್ದೀವಿ, ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಸುಳ್ಳು ಭರವಸೆಗಳನ್ನ ಕೊಡ್ತಾರೆ, ಪ್ರತಿ ಬಾರಿ ಸುಳ್ಳು ಆಶ್ವಾಸನೆ ಕೊಡ್ತಾರೆ ಅನ್ನೋ ಮಾತುಗಳು ಹೇಳ್ತಾ ಇರೋದು. ಅದ್ರ ಜೊತೆಗೆ ಇಲ್ಲಿ ಕೊರೆಯುವ ಚಳಿಲಿದ್ರು ಸಹ ಎಲ್ಲೋ ಒಂದ್ ಕಡೆ ಅವರಿಗೆ ಸಹ ಬೇಕಾದಂತ ಮೂಲಭೂತ ಸೌಕರ್ಯಗಳ ಸೌಕರ್ಯಗಳಂದ್ರೆ ಈಗ ಶೌಚಾಲಯಕ್ಕೆ ಹೋಗಕ್ಕಾಗ್ಬೋದು, ಬೇರೆ ಬೇ ನೀರಿನ ವ್ಯವಸ್ಥೆ, ಆ ತರ ಯಾವುದೇ ರೀತಿಯಾದ ಒಂದು ವ್ಯವಸ್ಥೆ ಸಹ ಮಾಡಿಲ್ಲ. ಸುಮಾರು ಎಂಟುನೂರಕ್ಕೂ ಹೆಚ್ಚು ಒಂದು ಕಾರ್ಯಕರ್ತರು ರಾಜ್ಯದ ವಿವಿಧ ಮೂಲೆಗಳಿಂದ ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಅಹೋರಾತ್ರಿ ರಸ್ತೆಯಲ್ಲಿ ಮಲಗಿ ಒಂದು ರೀತಿ ಪ್ರತಿಭಟನೆ ಮಾಡ್ತಿರುವಂಥದ್ದು. ಅವರ ಪ್ರತಿಭಟನೆಯ ಒಂದು ಕೂಗು ಕಾವು ಹೆಚ್ಚಾಗ್ತಾನೆ ಇದೆ. ಎಲ್ಲೋ ಒಂದ್ ಕಡೆ ಸಿಎಂ ಏನಾದ್ರೂ ಇವತ್ತು ಒಂಬತ್ತು ಗಂಟೆ ನಂತರ ಬರ್ಲಿಲ್ಲ ಅಂತಂದ್ರೆ ನಾವು ರೋಡ್ಗಿಳಿದು ರಸ್ತೆ ತಡೆ ಮಾಡ್ತೀವಿ ಅನ್ನೋ ಮಾತುಗಳು ಸಹ ಹೇಳ್ತಾ ಇರುವಂತದ್ದು.
ಸಿಎಂ ಬರ್ತಾರ
ಈ ಖುದ್ದಾಗಿ ಪ್ರತಿಭಟನಾಕಾರರಿದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತೀನಿ. ಅವರ ಬೇಡಿಕೆಗಳೇನು, ಮತ್ತೆ ಮತ್ತೇನು ಸುಳ್ಳು ಭರವಸೆಗೆ ಏನಾದ್ರು ಮತ್ತೆ ಮೊರೆ ಹೋಗ್ತಾರ, ನಂಬುತ್ತಾರ ಅನ್ನೋ ಮಾತುಗಳನ್ನ ಸಹ ಕೇಳ್ತೀನಿ. ಈಗ ತನ್ವೀರ್ ಸೇಠ್ ಅವರು ನಿನ್ನೆ ಬಂದು ಸಿಎಂ ನ ಭೇಟಿ ಮಾಡ್ತೀನಿ ಅನ್ನೋ ಮಾತುಗಳು ಹೇಳಿದ್ರು, ಆದ್ರೆ ಇವತ್ತು ಬಂದಿಲ್ಲ, ನಿನ್ನೆನೂ ಸಿಎಂ ನ ಭೇಟಿ ಮಾಡ್ಸಕ್ಕಾಗಿಲ್ಲ, ಅವ್ರ ಹತ್ರ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಮಾತಾಡಿದ್ರು.
ಏನ್ ಹೇಳ್ತೀರಾ?
ಏನ್ ಹೇಳ್ತೀವಿ ಅಂತಂದ್ರೆ, ನಿನ್ನೆ ನಾವು ಇದು ಒಂದೇ ಸಾರಿ ಅಲ್ಲ ಸರ್ ನಾವು ಮಾಡ್ತಾ ಇರೋದು ಪ್ರತಿಭಟನೆ. ಹಗಲು ರಾತ್ರಿ ಧರಣಿ ಮಾಡಿದ್ವಿ ಮೂರ್ ದಿನ ಸೆಪ್ಟೆಂಬರ್ ತಿಂಗಳಲ್ಲಿ. ಆವಾಗ್ಲೂ ಏನಂದ್ರು, ನಾವು ನೋಡಮ್ಮ ನಮಗೆ ನೀವು ಕೊಡ್ಬೇಕು ಅಂತ ಕರುಣೆ ಇದೆ, ನೀವು ಕಡಿಮೆ ಸಂಬಳಕ್ಕೆ ದುಡಿತಾ ಇದ್ದೀರಿ, ದೀಪಾವಳಿ ಕೊಡುಗೆ ಕೊಡ್ತೀವಿ, ದಸರಾ ಕೊಡುಗೆ ಕೊಡ್ತೀವಿ, ಸುಳ್ಳು ಆಶ್ವಾಸನೆ ಕೊಡ್ತಾನೆ ಇದ್ರು. ನಾವು ರಾಜ್ಯ ಮುಖಂಡರು ಸುಮಾರು ಒಂದು ಹತ್ತೆರಡು ಜನ ಇದು ಸಿಗ್ಗಾವಿಯಲ್ಲಿ ನಡೆದಾಗ್ಲೂ ಕೂಡ ನಾವು ಅಲ್ಲಿ ಅಲ್ಲಿ ಹೋಗಿ ಮನವಿ ಪತ್ರ ಕೊಟ್ವಿ. ಜಿಲ್ಲೆಗಳಿಗೆಲ್ಲ ಯಾತ್ರೆ ಮಾಡ್ತಾ ಇದ್ರಲ್ಲ ಸಿದ್ದ ಸಿದ್ದರಾಮಯ್ಯ ಅವರು, ಜಿಲ್ಲಾ ತಾಲೂಕುಗಳಲ್ಲಿ ಎಲ್ಲಾ ಕಡೆನೂ ಮನವಿ ಪತ್ರ ಕೊಟ್ವಿ. ನಮ್ಮ ಮನವಿ ಪತ್ರನ ಕಸದ ತೊಟ್ಟಿಗೆ ಹಾಕಿದಾರೋ ಡಸ್ಟ್ಬಿನ್ಗೆ ಹಾಕಿದಾರೋ ಗೊತ್ತಿಲ್ಲ. ಅವ್ರು ಕೊಡ್ತಾ ಆಶ್ವಾಸನೆ ಮಾತ್ರ ಸುಳ್ಳು. ನಮ್ಮನ್ನ ನಾವು ಕೊಟ್ಟಂತ ಆಶ್ವಾಸನೆಗೆ ನಡ್ಕೊಳ್ತಾ ಇಲ್ಲ.
ಅಲ್ಲ, ನಿನ್ನೆ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ತನ್ವೀರ್ ಸೇಠ್ ಅವರು ಬಂದಿದ್ರು, ಬಂದ್ ಮಾತಾಡಿ ಏನಂತ ಹೇಳಿದ್ರು, ಎಷ್ಟೊತ್ತಿ ಮೀಟ್ ಮಾಡಿದ್ರು?
ತನ್ವೀರ್ ಸೇಠ್ ಅವ್ರು ಹೇಳಿದ್ದೆ ಹೇಳ್ತಾ ಇದೀವಿ. ನಿನ್ನೆ ಏನಂದ್ರು, ನಾವು ತನ್ವೀರ್ ಸೇಠ್ ಮನೆಗೂ ಮುತ್ತಿಗೆ ಹಾಕಿದ್ವಿ, ಈ ಸರ್ಕಲ್ ಕೂಡ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಅಲ್ಲಿ ಹೋದಂತ ಮುಖಂಡರು, ನಮ್ಮ ರಾಜ್ಯ ಮುಖಂಡರಿದ್ದಾರೆ ಎಚ್ ಕೆ ಆರ್ ರಾಮಚಂದ್ರಪ್ಪ ಅಂತ, ಅವ್ರ ಹತ್ರ ಏನ್ ಹೇಳಿದಾರೆ ನೋಡಿ, ನಾವು ಮುಖಂಡ್ರೆ ಬರ್ತಾ ಇದೀವಿ, ನಮ್ಮ ಹೆಣ್ಮಕ್ಳ ಹತ್ರ ಬಂದು ನಾವೇನು ಅಂತ ನಿರ್ಣಯ ತಗೊಂಡು ಸಿ ಎಂ ಹತ್ರ ಮಾತಾಡಿ ನಿಮಗೆ ತಿಳಿಸ್ತೀವಿ ಒಂದೂವರೆಯಿಂದ ಎರಡು ಗಂಟೆ ಒಳಗೆ ಅಂತ ಹೇಳಿದ್ರು. ಆದ್ರೆ ಅವರು ನಿರ್ಣಯ ತಗೊಂಡು ಬಂದಿರ್ಲಿಲ್ಲ, ಬರೇ ಖಾಲಿ ಕೈಲಿ ಬಂದು ನಮಗೆ ಎಲ್ಲರನ್ನು ಮನವೊಲಿಸಿ, ನೀವು ಹಾಗೆ ನೀವು ಹೀಗೆ, ನಿಮಗೂ ಕೊಡ್ಬೇಕು ಅನ್ನೋ ಆಸೆ ಇದೆ, ಕೊಡ್ತೀವಿ, ಐದೂವರೆ ಆರು ಗಂಟೆಗೆ ನಿಮ್ಮನ್ನ ಮುಖಂಡರನ್ನ ಕರೆಸಿ ಸಿ ಎಂ ಭೇಟಿ ಮಾಡಿಸಿ ನಿಮ್ಮ ನಿರ್ಣಯಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಹೇಳ್ತಾ, ನೀವೆಲ್ಲರೂ ನಮ್ಮ ಅಕ್ಕ ತಂಗಿಯರ ಸಮ ಅಂತ ಸುಳ್ಳು ಭರವಸೆ ಕೊಟ್ಟು ತನ್ವೀರ್ ಸೇಠ್ ಹೋಗಿ
ಈಗ tanveer sait ಅವ್ರನ್ನ ಸಾಕಷ್ಟು ಬಾರಿ ನೀವು ಭೇಟಿ ಮಾಡಿದಿರಾ ಅಂತ ಹೇಳಿ, ಆರ್ ಸಾರಿ ಮಾಡಿದಾಗ್ಲೂ ಇದೇ ಭರವಸೆಗಳನ್ನ ಕೊಟ್ಟಿದ್ರ?
ಆರ್ ಸಾರಿ ಮಾಡಿದೀವಿ. ಹೌದು, ಸುಳ್ಳು ಭರವಸೆ, ಸುಳ್ಳು, ಬರ್ರ ಸುಳ್ಳು. ಈಗ ತಲೆ ಮೇಲೆ ಕೈ ಎಳೆಯೋದು, ತಲೆ ಮೇಲೆ ನೀವು ಅಕ್ಕ ತಂಗಿಯರಿದ್ದಂಗೆ, ನೀವೆಲ್ಲರೂ ನನ್ನ ತಾಯಿಯಂದಿರಿದ್ದಂಗೆ, ಈ ತರ ಸುಳ್ಳು ಭರವಸೆ ಕೊಡ್ತಾ ಇದ್ದಾರೆ.
ಈಗ ಒಂದು ಪಕ್ಷದಲ್ಲಿ ಏನಾದ್ರೂ ಇವತ್ತು ಸಿ ಎಂ ಬರಲಿಲ್ಲ tanveer sait ನಿಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸಿ ಮುಂದಾಗಿಲ್ಲ ಅಂತಂದ್ರೆ ಮನವಿನ ಪರ ಏನ್ ಮಾಡ್ತೀರಾ?
ಒಂದು ಹಗಲು ರಾತ್ರಿ ಹೋರಾಟ, ಹೋರಾಟನಂತೂ ನಾವು ಇಲ್ಲ ಮಡಿ ಇಲ್ಲ ಪಡಿ ಈ ತೀರ್ಮಾನಕ್ಕೆ ನಿಂತು ಬಿಟ್ಟಿದೀವಿ. ಬಿಸಿ ಊಟದ ಮಹಿಳೆಯರನ್ನು ಕಡೆಗಣಿಸಿದ್ದಾರೆ ಅಂತಂದ್ರೆ ಇಡೀ ಈ ಬಡ್ಜೆಟ್ ಅಲ್ಲಿ ಎರಡ್ ಸಾವಿರದ ಹದಿನೇಳರ ಹದಿನೇಳರಿಂದ ಹದಿನೆಂಟನೇ ಬಡ್ಜೆಟ್ ಒಳಗೆ ನಾವು ಇಷ್ಟು ನಿಗದಿತ ಅವಧಿಯಲ್ಲಿ ನಮಗೆ ಇಷ್ಟು ಸಂಬಳ ಐದ್ ಸಾವಿರದ ಇನ್ನೂರು ರೂಪಾಯಿನಾದ್ರೂ ಕನಿಷ್ಠ ಮಾಡಲೇಬೇಕು ಅಂತ tanveer sait ಅವರಲ್ಲಿ ಒಂದು ಮನವಿ ಪತ್ರ ಕೊಟ್ಟಿದ್ವಿ ನಾವು. ಇದನ್ನ ಸಿ ಎಂ ಹತ್ರ ಮಾತಾಡಿ ಕೊಡ್ತೀವಿ, ಈಗಿರೋದಲ್ಲದೆ ಐದ್ ಸಾವಿರದ ಇನ್ನೂರು ಕೊಡ್ಬೇಕು ಅಂತ ನಾವು ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಇದಕ್ಕೆ ನಾನು ಬದ್ಧನಾಗಿದ್ದೀನಿ, ಮಾತಾಡಿದ್ದೀನಿ ಸಿ ಎಂ ಹತ್ರನ ಅಂತ ನಮ್ಮ ಮುಖಂಡರ ಹತ್ರನೂ ಹೇಳಿದ್ರು, ನಮ್ಮ ಹತ್ರನೂ ಕೂಡ ಹೇಳಿದ್ರು.
ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಏನು ಮಂಕು ಮಾಡೋ ಪ್ರಯತ್ನಗಳು ಮಾಡ್ತಿದಾರ ಹಾಗೆ ಅಂತ ಹೇಳಿ.
ಹೌದು ಹೌದು, ಈಗ ನಮ್ಮನ್ನ ಮಂಕು ಮಾಡಿದ್ದಲ್ದಿತೀನಿ, ನಿನ್ನೆ ನಾವು ಮಾಡಿದ್ದೆಲ್ಲ ಸುಳ್ಳು ಅನ್ನೋದನ್ನ ನಾವು ನಿರೂಪಿಸಕ್ಕಾಗಿ, ನಾವು ಮಾಡಿರೋ ಸುಳ್ಳಲ್ಲ ಸತ್ಯ ಅನ್ನೋದನ್ನ ನಿರೂಪಿಸಕ್ಕಾಗಿನೇ ನಿನ್ನೆ tanveer sait ಹೊತ್ತಿಗೆ ನಾವು ರಾಜ್ಯ ಮುಖಂಡರೆಲ್ಲ ಬಂದು ಮಾತಾಡಿ, ನಾವು ಇಷ್ಟು ಸಾರಿ ಬಂದಿದ್ದು ನಿಜ, ಇಷ್ಟು ಸಾರಿ ಕಂಡಿದ್ದು ನಿಜ, ಶಿಗ್ಗಾವಿಯಲ್ಲಿ ಕಂಡಿದ್ದು ನಿಜ, ವಿಧಾನಸೌಧದಲ್ಲಿ ಕಂಡಿದ್ದು ನಿಜ, ಅವ್ರ ಮನೆಯಲ್ಲಿ ಕಂಡಿದ್ದು ನಿಜ, ಇಷ್ಟೆಲ್ಲ ಇಷ್ಟು ಜನಕ್ಕೆ ಗೊತ್ತಾದ ಮೇಲೆ ರೊಚ್ಚಿಗೆದ್ದಿದ್ದಾರೆ ನಮ್ಮ ಮಹಿಳೆಯರು.
ಅಲ್ಲ, ಈಗ ಒಂದು ಪಕ್ಷದಲ್ಲಿ ಇವತ್ತು ಬರ್ಲಿಲ್ಲ ಅಂದ್ರೆ ಮತ್ತೆ ರಾಜ್ಯದ ಮೂಲೆ ಮೂಲೆಯನ್ನ ಕರೆಸ್ತೀರಾ ನಿಮ್ಮ ಕೆಲಸ?
ಹೌದು ಹೌದು ಹೌದು, ಬರ್ತಾ ಇದ್ದಾರೆ, ರಾಜ್ಯ ಈಗಲೇ ಬರ್ತಾ ಇದ್ದಾರೆ. ಈಗ ಸಂಜೆ ಒಳದ್ರಿಗೆ ಹೋರಾಟ ನಿಲ್ಲಲ್ಲ, ಸತತವಾಗಿ ನಿರಂತರವಾಗಿ ಹೋರಾಟ ನಡೆದ ನಡೆಯುತ್ತೆ. ಆದ್ರೆ ಇಲ್ಲೆಲ್ಲ ಬೀದಿಗಿಳಿದ್ ನಡೆಯುತ್ತೆ, ರೋಡಿಗಿಳಿತೀವಿ.
ನಾವು ಅಲ್ಲಿಗೆ ಈಗ ಹೈವೇ ರೋಡಿಗೆ ಹೋಗ್ತಾ ಇದೀವಿ ನಾವು.
ಈಗ ನಾವು ಯಾರ ತಡೆದ್ರೂ ಹೈವೇಗೆ ಕೂರ್ತೀವಿ.
ಇದಿಷ್ಟು ಕಾರ್ಯಕರ್ತರ ಮತ್ತೆ ಇನ್ನೊಬ್ರು ಕಾರ್ಯಕರ್ತ ಅವರು ಸಹ ನಾನು ಮಾತಾಡಿಸ್ತೀನಿ. ಅಮ್ಮ, ಎಲ್ಲೋ ಒಂದ್ ಕಡೆ ಅಮ್ಮ ಅವ್ರ ಮನೇಲೂ ಮಹಿಳೆಯರಿದ್ದಾರೆ, ಈ ಕೊರಿಯೋ ಚಳಿಲಿ ಈ ತರ ಮಾಡಿದ ಒಂದು ಮಾತುಗಳು ಹೇಳ್ತಾರೆ, ಏನ್ ಹೇಳ್ತೀರಮ್ಮ?
ಅಲ್ಲ, ಈಗ ಇದೇ ತರ ನಾವು ಅವರ ಅವ್ರ ಮನೆಯಲ್ಲೂ ಅಕ್ಕ ತಂಗಿಯರು ಇರ್ತಾರೆ, ಅವ್ರು ಹೆಂಡತಿದಿರು ಇರ್ತಾರೆ. ಇದೇ ತರ ಒಂದು ಬೀದಿಗೆ ಬಂದು ಅವ್ರಿಗೆ ಮಲ್ಕೊಂಡ್ರೆ ಅವ್ರಿಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಅವ್ರ ಬಾಯ ಅವರಲ್ಲಿ ಆ ಮನೋಭಾವ ಇದ್ದಿದ್ರೆ ಇವತ್ತಿನ ದಿನ ಬಂದು ನಾವು ಹೇಳಿದಂತ ಸ್ಟ್ರೈಕಿಗೆ ಯಾವ ರೀತಿ ಇವ್ರು ಹೆಣ್ಮಕ್ಳು ಇದನ್ನ ಮಾಡ್ತಾ ಇದ್ದಾರೆ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಐದು ಸಾವಿರ ನಮಗೆ ಕೊಡ್ರಿ, ಐದ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಅಂತೇಳಿ ನಿನ್ನೆ ಬಂದು ಹೇಳೋಗಿದ್ದಾರೆ. ಅದೇ ರೀತಿ ಯಾವುದೇ ನಮಗೆ ಮಾಹಿತಿ ಇವತ್ತಿನ ಪೇಪರ್ ನೋಡಿದ್ವಿ, ಬರೇ ಮಲ್ಕೊಂಡಿದ್ದಷ್ಟು ತೆಗೆದ್ರೆ ಇಲ್ಲಿ ಏನಾಗಿದೆ, ಯಾವ ಮಾಹಿತಿ ನೆನ್ನೆ ಹೇಳಿದ್ದಾರೆ ನಮಗೆ ಅಂತೇಳಿ ದಯವಿಟ್ಟು ಯಾವುದು ಹೇಳ್ತಾ ಇಲ್ಲ. ಈಗ ಸಾವಿರದ ಹತ್ ಎಷ್ಟು ಒಂದು ಲಕ್ಷದ ಎಂಬತ್ತು ಸಾವಿರ ಜನ ನಾವು ಮಹಿಳೆಯರು ಇದೀವಿ ಅಂತಂದಾಗ ಒಂದು ನೀರಿನ ವ್ಯವಸ್ಥೆ ಆಗಿರ್ಲಿ, ಒಂದು ಶೌಚಾಲಯ, ನಮಗೆ ತಿಂಡಿ ಅವರು ಊಟ ಬೇಡ, ನಮಗೆ ನಮಗೆ ಬೇಕಾಗಿದ್ದನ್ನ ನೀರು ಶೌಚಾಲಯದ ಬಗ್ಗೆ. ಅದೇ ಅವರು ಹೆಣ್ಮಕ್ಳು ಒಂದು ಎಮ್ ಒಂದು ಸಚಿವರು ಎಲ್ಲಾದ್ರೂ ಬರ್ತಾರೆ ಅಂತಂದ್ರೆ ಬೇರೆ ಕಡೆ ಅವರಿಗೆ ಐದ್ ಐದು ಎಕರೆ ಆರು ಎಕರೆ ಜಮೀನುಗಳನ್ನು ಬಿಟ್ಟು ಅವರಿಗೆ ಯಾವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ. ಅದೇ ರೀತಿ ಹೆಣ್ಮಕ್ಳು ನಾವು ಹಳ್ಳಿಯವ್ರು ಇರ್ಬಹುದು, ನಾವು ಹಳ್ಳಿಯವರೇ ಆದ್ರೂ ನಾವು ರೈತರು ಅಂತೇಳಿ ನಾವು ಮಾತಾಡ್ತಾ ಇದ್ದೀವಿ.
ಅಮರ್, ಇದಿಷ್ಟು ಪ್ರತಿಭಟನಾಕಾರರ ಮಾತು. ಸಾಕಷ್ಟು ಒಂದು ರೀತಿ ಆಕ್ರಂದ ಆಕ್ರಂದನ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತೆ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು, ನಮಗೆ ನ್ಯಾಯ ಬೇಕು, ನ್ಯಾಯ ಸಿಗೋವರೆಗೆ ಹೋಗಲ್ಲ, ನಿಮ್ಮ ಮನೆ ಹೆಣ್ಣು ಮಕ್ಳು ಈ ತರ ಬೀದಿಗಿಳಿದ್ರೆ ನೀವು ಬಿಡ್ತಾ ಇದ್ರಾ ಅನ್ನೋ ಮಾತುಗಳನ್ನ ಹೇಳ್ತಾ ಇರೋದು. ನಮಗೆ ನ್ಯಾಯ ಸಿಗೋವರೆಗೆ ನಾವು ಹೋಗಲ್ಲ, ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ರಸ್ತೆ ತಡೆ ಮಾಡ್ತೀವಿ ಅನ್ನೋ ಮಾತುಗಳು ಸಹ ಹೇಳ್ತಾ ಇರೋದು ಅಮರ್.